ಯಜಮಾನ್ರ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರೇನ್ರಿ ಯಜಮಾನ್ರ?
ಕಾಳಿಂಗಪ್ಪ ರೀ.
ಕಾಳಿಂಗಪ್ಪ. ಯಾವ್ರು ನಿಮ್ದು?
ಗೊತ್ತಲ್ಲ.
ಗೊತ್ತಲಾರ.
ಹ್ಞೂ.
ನೀವು ಗೋವಿನ ಜೋಳ ಎಷ್ಟು ಎಕರೆ ಹಾಕ್ತೀರಿ?
ಒಂದು 20 ಎಕರೆ ಹಾಕ್ತಾವ್ರಿ.
20 ಎಕರೆ ಹಾಕ್ತೀರಿ.
ಹ್ಞೂ
ಈಗ ನಿಮ್ಮ ಅನ್ರಿ 20 ಎಕರೆದು?
ಹ್ಞೂ, ಅವು ಇವು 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 ಮತ್ತು 9 ಎಕರೆ ದೂರ ಇವು.
ಈಗ 9 ಎಕರೆ ದೂರ.
ಹ್ಞೂ.
ಮತ್ತೆ ಈಗ ಅಲ್ಲಿದಾವಲ್ಲ ರಾಶಿ ಯಾವು?
ಯಾವ ರೀ? ಅವು ನಮ್ಮವ್ರಿ.
ಅವು ನಿಮ್ಮವ್ರ?
ನಮ್ಮ 9 ಎಕರೆ ನಮ್ಮ. ಅಲ್ಲಿ ಒಂದು ಒಂದು ಟ್ರಿಪ್ ಮೂರು ಹೋಗ್ರಿ ಬೇರೆ.
ಬೇರೆ. ಇದನ್ನ ಯಾವಾಗ ಹಾರ್ವೆಸ್ಟಿಂಗ್ ಮಾಡಿದಿರಿ ಈಗ ಇದನ್ನ?
ನಿನ್ನ ಮೇಲೆ ಮನೆ ಮಾಡ್ಯಾವ್ರಿ.
ಮನ್ ಮಾಡ್ರಿ.
ಹ್ಞೂ.
ಮಿಷಿನ್ ಮ್ಯಾಗ ಆಳ್ ಹಚ್ಚಿ ಮುರ್ಸಲ್ಲ?
ಇಲ್ಲಿ ಆಳತ್ ಮುಗಿಸಿದ್ದು ಬೇರೆ ರೀ ಅವು. ಹ್ಞೂ ಹ್ಞೂ.
ಬೇರೆನೇ ಇರ್ತಾವ. ಅಂದ್ರೆ ಇದನ್ನ ಆಳ್ ಹಚ್ಚಿ ಮುರ್ಸಿದ್ರ ರೌದೆಲ್ಲ ನಿಮ್ ಬೆಂಡೆಲ್ಲ ಸಿಗ್ತಾವ.
ಹಾಂ, ಇದು ಸಿಗಂಗಿಲ್ಲ ರೀ.
ಸಿಗಲ್ರ?
ಹ್ಞೂ.
ಹಾ. ಇದು ಒಂದ್ ಎಕರೆಗೆ ಹೆಂಗ್ರಿ ಅದು ಹಾರ್ವೆಸ್ಟಿಂಗ್ ಮಾಡಕ್ಕೆ?
ಎಕರೆಗೆ 2200 ರೂಪಾಯಿ ರೀ.
ಎಕರೆಗೆ 2200 ರೂಪಾಯಿನಾ?
ಹ್ಞೂ.
ನಿಮ್ದು ಹಾರ್ವೆಸ್ಟಿಂಗ್ ಮಾಡ್ಸೋದ್ ಪಾಡ್ರೆ ಏನ ಆಳ್ ಹಚ್ಚಿ ಮುರ್ಸೋದ್?
ಹಾರ್ವೆಸ್ಟ್ ಮಾಡ್ಸೋದು ಚಲೋ ರೀ, ಆದ್ರೆ ಎತ್ತಿಗೆ ರೌದಿ ಬೆನ್ನು ಸಿಗಂಗಿಲ್ಲ.
ಓ ಹಂಗ.
ಹಾಂ, ಎತ್ತಿ ಮೇವು ಸಿಗಂಗಿಲ್ಲ. ಅದಕ್ಕೆ ಒಂದು 10 ಟ್ರಿಪ್ ಬೇರೆ ಕಡೆ ಮುರುಕಿ ಹೋಗಿತಾರೆ ಎತ್ತಿ ಮೇವಿಗೆ.
ಹೌದನ್ರಿ.
ಹ್ಞೂ
ಈಗ ಹಾವೇರಿ ಏರಿಯಾದಾಗ ರೀ ಗೋವಿನ ಭಾಳ ಹಾಕ್ತಾರ.
ಹ್ಞೂ, ಹಾಗೆ.
ನೀವು ಗೊತ್ತಿಲ್ಲ ಅಂದ್ರೆ ನಿಮ್ದು ಅಲ್ಲೇ ಏರಿಯಾದಾಗ ಗೊಂಜಾಳ ಹಾಕ್ತಾರ.
ನಮ್ಮಲ್ಲಿ 12ನೇ ಐತೆ ನೋಡ್ರಿ.
12ನೇ ಐತಿ.
ಹಾಂ.
ಇದಕ್ಕೆ ನೀವು ಗೋವಿನ ಜೋಳ ಯಾವ ಕಂಪ್ನಿ ಗೋವಿನ ಜೋಳ ಹಾಕ್ತೀರಿ ನೀವು?
ಅವ ಇದೇ ನಮ್ಮದು ಕೃಷಿ ಹಾಕ್ರೋದಾಗ.
ಕೃಷಿ ಆಫೀಸ್ ಯಾವ ಕಂಪ್ನಿ ಗೊತ್ತಿದ್ರ?
ಹ್ಞೂ. ಗಂಗಾ ಕಾವೇರಿ, ಆಮೇಲೆ DKC.
ನೋಡ್ರಿ. ಹೌದ್ರಾ?
ಹ್ಞೂ.
ಕಂಪ್ನಿ ಚೆನ್ನಾಗದಾವ? ಮತ್
ಅದೇ ನಮಗೆ ಚಲೋ ಬಂದವ್ರಿ. ನಮ್ಮಲ್ಲೇ ಒಂದಿಷ್ಟು ಮಂದಿ ನಮ್ಮಲ್ಲೇ ಫೇಲ್ ಆಗ್ಯಾವು ಆ ಕಂಪ್ನಿ.
ಹೌದ್ರಾ? ಹ್ಮ್ ಹ್ಮ್ ಹ್ಮ್.
ಅವು ಹೊಲ ತಾಕತ್ತಿ ಮ್ಯಾಗ ರೀ.
ಎರಡ ಕಂಪ್ನಿ ಹಾಕಿರಾ?
ಮೂರು.
ಹಾ.
ಇನ್ನೊಂದು ಬೇರೆ ಒಂದು ಯಾವ್ದು ಮಾತ್ರ ಅದು ಸನ್ನಿ ಸೊನ್ನಿ.
ಸನ್ನಿ ಸನ್ನಿ.
ಹ್ಞೂ, ಸನ್ನಿ ಹಾಕಿ.
ಹೌದ್ರಾ? ಒಟ್ಟು ಚಲೋ ಐತ್ರಾ?
ಎಲ್ಲವೂ ಚಲೋ ಅದಾವ ರೀ, ಅಡ್ಡಿ ಇಲ್ಲ ರೀ. ಮಲ್ಡ್ಯಾಗ.
ಯಾವ ಕಂಪ್ನಿ ಹೌದ್ರಾ?
ರಾಶಿ ರಾಶಿ. ಹ್ಞೂ
ಒಟ್ಟು ಒಂದ ನಾಲ್ಕು ಕಂಪ್ನಿದ ಹಾಕಿದ್ರಿ ನೀವು?
ಹ್ಞೂ ರೀ.
ಒಟ್ಟ ಎಷ್ಟು ಎಕರೆ ಹೊಲ?
ಒಟ್ಟ 20 ಎಕರೆ ರೀ.
ಎಕರೆಗೆ ಎಷ್ಟು ಪ್ಯಾಕೆಟ್ ಹೋಗ್ತಾವ್ರಿ ಗೋವಿನ ಜೋಳ?
ಎಕರೆಗೆ 2 ಪ್ಯಾಕೆಟ್ ರೀ.
2 ಪ್ಯಾಕೆಟ್ ಹೋಗ್ತಾವ್ರ?
ಹ್ಞೂ ಹ್ಞೂ.
ಈ ಬಿತ್ತೋಕ್ರೆ ಯಾವ ಗೊಬ್ಬರ ಹಾಕ್ತೀರಿ ಸೌಕರ್ಯ ಅದಕ್ಕೆ?
DAP.
DAP.
Thick DAP ಹಾಕ್ತೇವೆ ರೀ.
ಹೌದ್ರಾ?
ಹ್ಞೂ. ಬಿಸಿಲು ಒಂದು ಎಕರೆಗೆ ಒಂದು ಚೀಲ ರೀ.
ಎಕರೆಗೆ ಎಷ್ಟೆಲ್ಲ ಹಾಕ್ತೀರಿ?
ಆಮೇಲೆ ಒಂದಿಷ್ಟು ಮಟ್ಟ ಬಂದಿಂದಾಗ ರೀ ಯೂರಿಯಾ 20-20 ಬಕೆಟಿನ ಗೊಬ್ಬರ ಹೋಗ್ತೇವೆ.
ಹಾ. ಹೌದಾ? ಅಂದ್ರ ಒಂದು ಹುಟ್ಟಿಂದ ಒಂದ್ 20ರಿಂದ 30 ದಿವ್ಸಕ್ಕ?
ಹಾಂ, ಏ ಆಗಲ್ಲೇ ಒಂದಿಷ್ಟು ಮಟ್ಟ ಆಗಿರ್ತವೆ ರೀ, ಒಂದು ತಿಂಗಳ.
ಒಂದ್ ತಿಂಗಳ.
ಹ್ಞೂ.
ಹಾ ಹಾ ನೋಡ್ರಿ. ಅದಾಗಿಂದ ಮತ್ತೆ ಅವಾಗ ಯೂರಿಯಾ ಹಾಕ್ತೀರಿ?
ಯೂರಿಯಾ 20-20 ರೀ ಹೋಗ್ತೇವೆ ಹೊಲ್ದಾಗ.
ಹೋಗ್ತೀರಾ? ಹ್ಮ್. ಅವ ಪೊಟ್ಯಾಶ್ ಗಿಟ್ಯಾಶ್ ಏನ್ ಹಾಕಲ್ರ?
ಇಲ್ರಿ, ಹಾಕಿಲ್ಲ.
ಪೊಟ್ಯಾಶ್ ಹಾಕ್ಬೇಕಲ್ರಿ, ಇಳುವರಿ ಜಾಸ್ತಿ ಬರುತ್ತ.
ಪೊಟ್ಯಾಸ್ ಹಾಕಿದ್ರಿ ನಮ್ಮ ಹುಡುಗ, ಅವು ಮಳೆ ಹೋಗ್ಬಿಡ್ತೀರಿ, ಫೇಲ್ ಆಯ್ತು.
ನೋಡ್ರಿ. ಹಾ ಹೌದ್ರಾ? ಓ ಹಂಗ.
ಹ್ಞೂ.
ಇದು ಎಕರೆಗೆ ಎಷ್ಟು ಕ್ವಿಂಟಲ್ ಮಟ ಬರುತ್ತೆ ಈಗ?
ಎಕರೆಗೆ 20-25 ಕ್ವಿಂಟಲ್ ಬರ್ತೈತೆ ರೀ. ಈ ವರ್ಷ ಅಷ್ಟು ಬರಂಗಿಲ್ಲ ರೀ.
ಹಾ.
ಎಕರೆಗೆ 15-20 ಕ್ವಿಂಟಲ್ ಬರ್ತಾವ ನೋಡ್ರಿ.
ಯಾಕಂತೀರಿ?
ಈ ವರ್ಷ ಮಳೆಗಾಲ ಜಾಸ್ತಿ ಆದವಲ್ರಿ, ಹಿಂಗಾಗಿ ಬೆಳೆ ಎಡ ಅದು.
ಹ್ಞೂನ್ರಿ. ಹೌದನ್ರಿ?
ಹ್ಞೂ
ಇದೆಲ್ಲ ಊಟ ನಿಮ್ದೇ ರೀ ಸೌಕರ್ಯ ಇದು?
ಹ್ಞೂ ರೀ.
ಅಂದ್ರ ಈಗ ಒಣಗಿಸ್ತಾ ಇದ್ರಲ್ರಿ, ಇದನ್ನ ಭಾಳ ಹಸಿ ಐತೆ ಇದು.
ಹಸಿರು ಅವು 17-14 ಮೈಸೂರು ಬರ್ಬೇಕು ರೀ.
ಹಸಿ ಭಾಳ ಇರೋ ಸಂಬಂಧ ನೀವು ಒಣಗಿಸ್ತಾ ಇದ್ರಿ.
ಹ್ಞೂ ರೀ.
ಮತ್ತೆ ಧೂಳು ಭಾಳ ಇದೆ ಅಲ್ರಿ ಇದು?
ಆ ಕಸ ಬೀಳ್ತಾರೆ, ಅದೊಂದು ಏನಾಗಿಲ್ಲ ಹೋಗತ್ತೆ.
ಅದೇನಾಗಲ್ವಾ? ಗೋವಿನ ಜೋಳ ಹಾಕೋದ್ರಿಂದ ನಮ್ಮ ರೈತರ ಲಾಭ ಆಗತ್ರ?
ಲಾಭ ಆಕತ್ರಿ, ಆದ್ರೆ ಆಳಿಂದ ಸಮಸ್ಯೆ ದೊಡ್ಡ ಸಮಸ್ಯೆ ರೀ ಸರ್.
ಹ್ಮ್.
8ನೇ ಆಳಿಗೆ ಹೋಗ್ಬಿಡ್ತಾವೆ ರೀ. ಗೊಬ್ಬರ ಸ್ವಲ್ಪ ಲೆಕ್ಕ ಹಾಕಿದ್ರೆ 8ನೇ ಹೋಗಿ ರೈತರಿಗೆ.
ಹಾ ಹೌದ್ರಾ?
ಹ್ಞೂ. ಇದು ಹೇಳ್ಬೇಕು ಅದ ಪಾಪ.
ಕರೆ ಕರೆ ಕರೆ. ಹಾರ್ವೆಸ್ಟಿಂಗ್ ಮಾಡ್ತಿರಲ್ರಿ ಸರ, ಅದನ್ನೆಲ್ಲ ಹಂಗ ಮುರ್ಸ್ಬಿಟ್ಟು ಹಂಗ ಮಾರ್ಕೆಟ್ ಹೋಯ್ದಾರಲ್ರಿ, ಮತ್ತೆ ನೀವು ಒಣಗಿಸ್ತಾ ಇದ್ದೀರಿ.
ಹ್ಞೂ. ಇನ್ನು ನಮ್ಮ ಇನ್ನು ಹಸಿ ಇದ್ದು ರೀ ಹೊಲ, ಕನಿ ಹಸಿ ಅದಾವು.
ಹಾಂ ಹಾಂ
ಅಲ್ಲಿ ಹೋದ್ರೆ 1500, 1600, 1400 ಕೇಳ್ತಾರೆ ಹಸಿ ಹೋದ್ರೆ.
ಅಂದ್ರೆ ಮೈಸೂರು ಭಾಳ ಇದ್ದದ.
ಮೈಸೂರು ಭಾಳ ಅವ್ರ 20, 25 ಮೈಸೂರು ಬರ್ತದ್ರಿ ಅದು ಹಸಿದು.
ಹಸಿದ.
ಹಾಂ, ಇದು ಒಣಗಿಂದ 14 ಮೈಸೂರು, 15 ಮೈಸೂರು ಬರ್ತಾವ್ರಿ.
ಅಂದ್ರೆ ಒಬ್ಬರು ಹಾಂ ಹಾಂ
ಅವ್ರ ರೇಟ್ ಹಾಕವ್ರಿ, 2000 ಆಕತಿ.
2000 ರೂಪಾಯಿ ಆಗತ್ತೆ ರೀ.
ಹಾಂ,
ಇದು 2000 ರೂಪಾಯಿ ಇದ್ದು ಕಾಯಂ 2000 ರೂಪಾಯಿ ಸಿಕ್ಕೇ ಸಿಗತ್ತೆ ರೀ ನಿಮ್ಗೆ?
ಸಿಗ್ತೈತ್ರಿ, ಕಾ ಒಣಗ್ಬೇಕ್ರಿ.
ಕಾಳು ಒಣಗ್ಬೇಕು.
ಹ್ಞೂ.
ಹ್ಞೂ ಹ್ಞೂ ಮತ್ತೆ ಎಷ್ಟೋ ಜನ ಒಣಗಿಂದನ ಮುರಿದಾರಲ್ರಿ?
ನಮ್ಮ ಒಣಗಿದ್ವು ರೀ ಸಾಹೇಬ್ರಿ. ಈಗ ಮತ್ತೆ ನಾವು ಹಳ್ಳಿ ಪೀಕ್ ಹಾಕಾರಿ, ಈಗ ಕಡ್ಲಿ ಬೀಜ ಹಾಕಾರ ಎರಿಗೆ.
ಓ, ಹಾಂ ಹಾಂ, ಲಘು ಮುರಿದು ಒಂದು 15 ದಿವ್ಸ ಮುಂಚೆ ಮುರಿದು
ಅದಕ್ಕೆ ಲಘು ಮುರಿಯೋದು ಈಗ. ಹಾಂ, ಕಡ್ಲಿ ಜೋಳ ಹಾಕೋದು.
ಕಡ್ಲಿ ಭಾಳ ಹಾಕ್ತೀರಿ.
ಹಾಂ
ಅಂದ್ರೆ ಸ್ವಲ್ಪ ಲಘು ಮುರಿದ ಎರಡನೇ ಪೀಕಿಗೆ ನಿಮ್ಗೆ ಅನುಕೂಲ ಆಗುತ್ತಂತ.
ಹಾಂ, ಹ್ಞೂ ರೀ.
ಅಂದ್ರೆ ಈಗ ಗೋವಿನ ಜೋಳ ಎಲ್ಲರೂ ಕರೆಕ್ಟ್ ಬಂದಿದವ್ರ?
ಏನು ಬಂದ ಮಂದಿ ಹಿಂದೆ ಹಾಕಿದ್ದು ಬಂದಿಲ್ಲ ಬಿಡ್ರಿ. ಹಿಂದೆ ಹಾಕಿದ್ದು ಪೂರ ಫೇಲ್ ಆಗ್ಯಾವ. ಮುಂದೆ ಹಾಕಿದ್ದು ಅಷ್ಟ ಚಲೋ ಆಗ್ಯಾವ ರೀ.
ಹ್ಞೂ. ಏ ಟ್ರ್ಯಾಕ್ಟರ್ ಎಲ್ಲ ನಿಮ್ದನ್ರಿ ಇದು?
ಹ್ಞೂ ರೀ.
ನಿಮ್ಮರ?
ಹಾಂ.
ಈ ಗೋವಿನ ಜೋಳ ನೀವು ಅಷ್ಟೇ 20 ಎಕರೆ ಹಾಕಿ ಅಂದ್ರಲ್ಲ, ಒಂದು ಎಕರೆಗೆ ಎಷ್ಟು ಕ್ವಿಂಟಲ್ ಬರ್ಬೋದ್ರಿ ಪುಟ್ಟ?
ಹ್ಞೂ ರೀ. ಎಕರೆಗೆ 20 ಕ್ವಿಂಟಲ್ ಬರ್ತಾವೆ.
ಬರತ್ರ?
ಹ್ಞೂ.
ಅಂದ್ರೆ ಈ ವರ್ಷ ಮಳಿ ಎಲ್ಲ ಜಾಸ್ತಿ ಆಗಿದಿಲ್ರಿ ನಿಮ್ ಕಡೆ?
ಮಳೆ ಜಾಸ್ತಿ ಆಗಿ ಫೇಲ್ ಆಗ್ಯಾವ ರೀ. ತಂಪು ಜಾಸ್ತಿ ಆಗಿ ಹೊಲ.
ಹಾ.
ಹ್ಞೂ, ಮಳೆಗಾಲ ಜಾಸ್ತಿ ಆಗಿ ಜೋಳ ಹತ್ತೇವು.
ಮತ್ ನಿಮ್ದು ಏನಾಗಿಲ್ವಾ?
ನಮ್ಮ ಹತ್ತೇವ್ರಿ, ಒಂದು 2-3 ಎಕರೆ ಹೋಗ್ಯಾವ.
ಹೋಗ್ಯಾವ್ರ?
ಹ್ಞೂ.
ಆಯ್ತ್ರಿ.
ಹೋದ ವರ್ಷ 25 ಕ್ವಿಂಟಲ್ ಬಂದವು.
ಹಾ ಹಾ.
ಈ ವರ್ಷ 5 ಕ್ವಿಂಟಲ್, 6 ಕ್ವಿಂಟಲ್ ಕಮ್ಮಿ ಆಗ್ಯಾವ.
ಕಮ್ಮಿ ಆಗ್ಯದ್ರಿ ಈ ವರ್ಷ.
ಮಳೆಗಾಲ ಜಾಸ್ತಿ ಆಗಿ ಪೀಕ್ ಹತ್ತ ಖುಷಿ ಕುತ್ಕೊಂಡ್ಬಿಟ್ಟು.
ಹ್ಞೂ ರೀ. ಖುಷಿ ಗೊತ್ತಂಡವ್ರಿ.
ಹ್ಞೂ.
ಅಂದ್ರೆ ಇಳುವರಿ ಕಮ್ಮಿ ಆಗ್ಯಾವ ಈ ವರ್ಷ.
ಇಳುವರಿ ಭಾಳ ಕಮ್ಮಿ ರೀ.
ಹಿಂಗಾದ್ರೆ ರೈತರು ಲಾಸ್ ಆಗತ್ರಿ.
ದೊಡ್ಡ ಲಾಸ್ ರೀ.
ಹೌದ್ರಾ?
ಹ್ಞೂ.
ಅಂದ್ರೆ ಈಗ ಹೊಸ ಗೋಂಜಾಳ ನಿಮ್ಮೂರೀಗ?
ಹ್ಞೂ ರೀ. ಅವು ಮುಂದೆ ನಮ್ಮ ತಮ್ಮರವ್ರಿ ಅವು ಹತ್ತೇವು.
ಹ್ಞೂ ಹ್ಞೂ ರೀ.
ಅಲ್ಲಿ ಹಂತಲ್ರಿ ಮ್ಯಾಗ. ನಮ್ಮ ತಮ್ಮರವ್ರಿ ಅವು.
ಹಾಂ ಹ್ಞೂ ರೀ. ಹೌದಾ? ಇವು ನಿಮ್ಮೂರು ಇವು?
ಇವು ನಮ್ಮೂರು ಇವು.
ಹಾಂ ಹಾಂ, ಓಕೆ ಓಕೆ. ಸೌಕರ್ಯ ಒಂದು ಎಕರೆಗೆ?
ಒಂದು ಎಕರೆಗೆ ಸಾಧಾರಣ ಒಂದು 15-20 ಸಾವಿರ ಬರ್ತದೆ ನೋಡ್ರಿ. ಒಂದು 10-15 ಸಾವಿರ ಬರ್ತೈತೆ.
ಒಂದು 10ರಿಂದ 15 ಸಾವಿರ ಬರುತ್ತೆ.
ಬರ್ತೈತೆ, ಆರಾಮ್ ಬರ್ತೈತೆ ರೀ. ಮುರಿಯಾಕ ಆಮೇಲೆ ಗೊಬ್ಬರ, ಬೀಜ ಎಲ್ಲ 1000 12 ರೂಪಾಯಿ ಒಂದು ಪ್ಯಾಕೆಟ್ ಬೀಜ ರೀ.
ಹಾಂ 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 ಹಾಂ. ಹ್ಞೂ ರೀ.
ಒಂದು ಎಕರೆಗೆ 2 ಪ್ಯಾಕೆಟ್.
ಹಾಂ
ಆಮೇಲೆ DAP ಗೊಬ್ಬರ ಒಂದು ಚೀಲ 1550 ರೂಪಾಯಿ DAP ಗೊಬ್ಬರ ಒಂದು ಚೀಲ.
ಹಾಂ
ಆಮೇಲೆ ಹಿಂದೆ ಮತ್ತೆ 3-3 ಚೀಲ, 4-4 ಚೀಲ ಆಗ್ತಾವೆ ಎಕರೆಗೆ.
ಹಾಂ ಹಾಂ ಹಾಂ.
ಮತ್ತು ಖರ್ಚು ಆಟ 10-15 ಸಾವಿರ ಬರ್ತದೆ.
ಆಯ್ತು ಆಯ್ತು. ನೋಡಿದ್ರಲ್ಲ ರೈತ ಬಾಂಧವರೇ, ಗೋವಿನ ಜೋಳದ ಬಗ್ಗೆ ನಮಗೆ ಗುತ್ತಲ್ ರೈತರು ಹೆಚ್ಚಿನ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ನೀವೇನಾದರೂ ಬಿತ್ತಿ ಬೆಳಿಬೇಕಂತಿದ್ರೆ ನಿಮ್ಮ ಸುತ್ತಮುತ್ತ ಗೋವಿನ ಜೋಳ ಯಾರು ಹಾಕ್ತಾರಲ್ಲ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಂಡು ನೀವು ಗೋವಿನ ಜೋಳನ ಬಿತ್ತಿ ಬೆಳಿಬೋದು. ವಿಡಿಯೋವನ್ನು ಪೂರ್ತಿ ನೋಡೋದಕ್ಕೆ ಎಲ್ಲ ರೈತರಿಗೂ ತುಂಬ ಧನ್ಯವಾದಗಳು ರೀ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ.